ಇದು ಸಿದ್ದಪ್ಪ ಕಾಕನ ಚಕಡಿ ಇದ್ದಂಗೆ ಐತಲ್ಲ, ಸಿದ್ದಪ್ಪ ಕಾಕಂದ ನಾನೇ ಇದು ಅಲ್ಲ, ಒಂದು ಗೊತ್ತಾಗವಲ್ತಲ್ಲ. ಓಯ್ ಕಾಕಾ, ಓಯ್ ಕಾಕಾ.
ಯಾರು ಕರ್ದಂಗಾಯ್ತದಲ್ಲ, ಯಾರು ಕರೆಯಕತ್ತಾರೋ? ನನ್ನ ಕರೆಯಕತ್ತಾರೇನ? ಮೊದ್ಲು ದೂರಿಂದ ಕಣ್ಣು ಮಂಜು ಮಂಜು ಕಾಣ್ತಾವ, ಹತ್ತಿರದಿಂದನೂ ಕಿವಿ ಕೇಳಿಸ್ತಾವ, ಹತ್ತಿರದಿಂದ ನನ್ನ ಕಣ್ಣು ಕಾಣಿಸ್ತಾವ. ಈಗ ಕಿವಿನೂ ಕೇಳಿಸಲ್ಲ, ಕಣ್ಣು ಮಂಜು ಮಂಜು ಕಾಣ್ತಾವ ಅಂದ್ರ ಇವ್ರು ನನ್ನ ಕರಿಯತ್ತಾರ ಅಂತ ನಾ ಹೆಂಗೆ ತಿಳ್ಕೊಬೇಕು?
ಅಯ್ಯಯ್ಯ, ಏನ ಕಾಕ ಕರೆದ್ರು ಹಂಗ ಹೊಂಟಾನಲ್ಲ, ಏನ ಯಾರು ಅನ್ಕೊಂಡಾನೇನ ಮತ್ತೆ ಮಂದಿಗಿಂದಿನ. ಏ ಸಿದ್ದಪ್ಪ ಕಾಕ, ಸಿದ್ದಪ್ಪ ಕಾಕ, ಈ ಕಡೆನಾ? ಇಲ್ಲಿ ನೋಡು ಕಮಲವ್ವ, ಕಮಲವ್ವ. ಏ ನಿಂದ್ರೋಪ ಮಾರಾಯ, ಹಂಗ ಹೊಂಟಿಲ್ಲ, ಎಷ್ಟು ಕರಿಯಾಕತ್ತನೋ. ಅಲ್ಲಿಂದ ನಡ್ಕೊಂತ ಬಂದ ಸಾಕಾಗೈತೆ ನನಗೆ. ಸ್ವಲ್ಪ ನಿಂದಿರ್ತಿ ಅಂದ್ರ ನೋಡೋಣವಲ್ಲ ನನ್ನ ಕಡೆ ಒಂದು ಇಟ್ಟಿಟ್ಟು.
ಅಯ್ಯ ಕಮಲವ್ವ, ನೀನಾ? ನಾನು ಯಾರೋ ಅನ್ಕೊಂಡ್ಬಿಟ್ಟಿದ್ನಲ್ಲ. ಎಲ್ಲಿ ಹೋಗಿದ್ಯವ ಈ ಕಡೆ? ಏನು ಹೊಲಕ್ಕೆ ಗಿಲಕ್ಕೆ ಹೋಗಿದ್ಯೇನಾ?
ಅಯ್ಯೋ ಯಪ್ಪ, ನೀನು ಅಲ್ಲಿಂದ ಕರೆದು ಕರೆದು ಓಡಿ ಬಂದು ಬಂದು ಸಾಕಾತ್ ನೀ ಹಿಂದಿಂದ. ಅಲ್ಲ ಸಿದ್ದಪ್ಪ ಕಾಕ, ಸಿದ್ದಪ್ಪ ಕಾಕ ಅಂತ ಕರೆದ ಕರಿತನು, ಈ ಕಡೆ ಕ್ಯಾರೆ ಅನ್ನವಲ್ಲ ನೀನು. ಯಾಕೆ ಏನು ಕಿವಿ ಕಿವಿ ಕೇಳ್ತಾವ ಇಲ್ಲ ನಿನಗೆ? ಹಿಂಗ್ಯಾಕೆ ಮಾಡಕತ್ತಿದ್ಯಪ್ಪ? ನಾ ಏನರ ಮೊನ್ನೆ ಹೊಲಕ್ಕೆ ಬರ್ತಕ ಸಿಟ್ ಮಾಡ್ಕೊಂಡಿನ ಅಂತ ಅನ್ಕೊನಿ. ಹ್ಞೂ, ನಿಮ್ದು ಆಚೆ ಕಡೆ ತೋಟ ಐತ್ಲ, ಅಲ್ಲಿ ಹೋಗಿದ್ನಿ. ಹ್ಞೂ, ಆಕೆ ಚಿಗವ್ವ ಕರ್ಕೊಂಡು ಹೋಗಿದ್ಲ, ಅಲ್ಲಿ ಹೋಗಿ ಹತ್ತಿ ಬಿಡ್ಸೋದಿತ್ತಂತಲ್ಲ, ಹತ್ತಿ ಬಿಡಿಸಿ ಬನ್ನಿ ಅರ್ಧ. ನೀನು ನೋಡಿದ್ರೆ ಇಲ್ಲಿ ಬಾ ಅಂತ ಹೇಳಿದ್ದಿ, ಆಕಿ ಅಲ್ಲಿ ಬೇಡ, ಇಲ್ಲಿ ಹತ್ತಿ ಬಿಡ್ಸಕ್ಕೆ ಹೋಗುನು, ಇಲ್ಲಿ ಬಾ ಅಂತ ಹೇಳು. ಮತ್ತು ಅಲ್ಲಿ ಹತ್ತಿ ಬಿಡ್ಸಕ್ಕೆ ಹೋಗಿದ್ನ್ಯಾ, ಮತ್ತು ನನ್ನ ಮಗಳು ಬರೋ ಟೈಮ್ ಆತ್ಲ, ಹತ್ತಿದ್ದು ಎಲ್ಲ ಅಲ್ಲೇ ಇಟ್ಟು ಊಟದ ಗಂಟಸದೇಕ ಅಲ್ಲೇ ಮರ್ತ ಕಾಸ ಹಂಗೆ ಬಿಟ್ಟು ಬಂದ್ಬಿಟ್ನಪ್ಪ. ಹ್ಞೂ, ಅದಕ್ಕಾಗಿ ನೀನು ಕರೆದ ಕರಿತೀನಿ, ನೀನು ನೋಡ್ರೆ ತಿರುಕ್ ಬಿಡ ನೋಡುವ ಅಲ್ಲಿ. ಅದಕ್ಕೆ ಅಯ್ಯೋ ಅಯ್ಯೋ ಯಾರು ಅನ್ಕೊಂಡಾನೇನೋ ಕಿವಿ ಕಿವಿ ಕೇಳಾತತ್ತೋ ಇಲ್ಲೋ ಅಂತೇಳಿ ಅನ್ಕೊಂಡು ಕಾಸ ಮತ್ತು ಬನ್ನಿ ನಾನು ಓಡಿ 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 ಓಡಿ.
ಅಯ್ಯಯ್ಯವ್ವ, ನನಗೆ ದೂರಿಂದ ಕಿವಿ ಕೇಳ್ಸಂಗಿಲ್ಲ, ದೂರಿಂದ ಕಣ್ಣನ್ನು ಮಂಜು ಮಂಜು ಕಾಣ್ತಾವ. ಬರಾತಿದ್ ಬಿಡು ನೋಡಿನಿ, ಮತ್ತೆ ಯಾವ್ದೋ ಹುಡುಗಿ ಕರಿಯಾತಂತ ಕೆಲಸ ಅನಿಸ್ತ, ಮತ್ತೆ ನಿಲ್ಲಿಸ್ಬೇಕ ನೀವ. ಮತ್ತೆ ಇವ್ ಯಾಕೆ ನಿಲ್ಸಾತ ಅದು ಪಾಪ ಹೆಣ್ಮಕ್ಳೆಲ್ಲ ಅಂಜುವಲ್ಲ, ಅದಕ್ಕಾಗಿ ಎಲ್ಲಿ ಬಿಡು ಅಂತ ಸುಮ್ಮನೆ ಆದ್ನಿ. ಗುರ್ತಿದ್ದಾರಾದ್ರೆ ಕರ್ಕೊಂಡು ಹೋಗಕ್ಕೆ ನಡೀತೈತಿ, ಗುರ್ತಕ್ಕೂ ಎಲ್ಲಾರನ್ನ ನೋಡಿರ್ ಪಾಪ ಅನ್ಸ್ಕೋತಾವ ಯಾವಾದ್ರು ಹೆಣ್ಮಕ್ಳ. ಅದಕ್ಕಾಗಿ ಎಲ್ಲಿ ಬಿಡಂದ್ರೆ ನನ್ನ ಪಾಡಿಗೆ ನಾನು ಹೋಗಾಕತ್ತಿದ್ನಿವ. ನೀನು ಕರೆಯತಿ ಅಂತ ಗೊತ್ತಾಗಿದ್ರೆ ನಿಲ್ತಿದ್ನಿವ. ನೀ ಏನ ಮಗಳಿದ್ದಂಗೆ ನೀನು.
ಅಯ್ಯೋ ಕಾಕ, ನನಗೆ ಅಲ್ಲಿಂದ ನಡ್ಕೊಂತ ಬಂದು ಬಂದು ಬಂದ ಸಾಕಾತಪ್ಪ. ಅದಕ್ಕೆ ಸ್ವಲ್ಪ ಕುಂದಿರ್ತನು, ಮನೆ ಮಠ ಬಿಡು, ನನ್ನ ಮಕ್ಳು ಬರೋ ಟೈಮ್ ಆತ. ಮೊನ್ನೆ ನೀರು ಹಿಡಿಯಾಕ ಹೋಗೇನು ಹೋಗೇನು, ಏನು ಕೇಳ್ತಿದಿ?
ಏನಾಯ್ತು ಯವ್ವ?
ಯಪ್ಪ, ಯಾರು ನೀರ ಕೊಡ್ಬಾರಲ್ಲ ಅಂತಾರು. ಅದ್ರಾಗ ಅವರಿಬ್ರು ಬ್ಯಾರೆ ಜಗಳ ಆಡ್ಕೊಂತ ನಿಂತ್ರು. ಆಕೆ ಸಾವಕ್ಕ, ಆಕೆ ಆಕೆ ಅವ್ರ ಅವ್ರ ಅವ್ವ ಏನು ಅವ್ರ ಅಮ್ಮನೂ ಆಕೆ, ಅವರಿಬ್ರು ಜಗಳ ಆಡ್ಕೊಂತ ನಿಂತ್ರು. ನನಗೆ ನೀರು ಹಿಡಿಯಾಕ ಕೊಟ್ರ ಅಯ್ಯೋ ಏನು ಜಗಳ ಜಗಳ ಅವ್ರದ್ದು ಜಗಳ ಕೇಳಿ ಸಾಕಾತ್ ಹೊಡೆದಾಡಿ ಮಾಡಿ ಎದ್ದು ಮಕ್ಕೊಂಡು ಬಿದ್ದು ಉಳ್ಳಾಡಿ ಬಂದ್ರು ನೋಡಿವ್ವ. ಅದಕ್ಕೆ ಅಯ್ಯೋ ನನಗಂತೂ ನೋಡೋಕ್ಕಾಗ್ದ ನೋಡಿ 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 ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಕಾಸ ನಾನು ಎರಡು ಕೊಡ ಹಿಡ್ಕೊಂಡು ಹಾಕಿನಿ ಅಂದ್ರೆ ಮನೆಗೆ ಹೋದ್ನಿ. ಮತ್ತೆ ಎರಡು ಕೊಡಕ್ಕೆ ಹೋದ್ನಿ. ಅಷ್ಟೊತ್ತಿಗೆ ಅಂದ್ರೆ ಆಕೆ ಸರ್ಸಿ ಸ್ವಾಮಿ ಮತ್ತು ಅವ್ರಿಬ್ರು ಜಗಳ ಆಡಕತ್ತೀರ. ಜಗಳ ಆಡ್ಕೋರು ಹೊಡೆದಾಡೋರು ಅಂತೇಳಿ ಗಿರ್ಜೋದಾಳಲ್ಲ, ಎರಡು ಕೊಡ ನೀರು ಹಿಡ್ಕೊಳಕಿ ಓಡ್ ಹೋಗಾಕಿ, ಎರಡು ಕೊಡ ನೀರು ಹಿಡ್ಕೊಳಕಿ ಓಡ್ ಹೋಗಾಕಿ.
ಯವ್ವ, ಇಲ್ಲೇ ನಿಂತ್ರ ಕತ್ಲಕತೆ, ಹೇಳ್ಕೊಂತ ಚಕಡ್ಯಾಕ ಕುಂದ್ರ ಕರ್ಕೊಂಡು ಹೋಗಿ ಮನಿ ಮುಟ್ಟಿಸ್ತಾನಂತ.
ಹ್ಞೂ, ಅದು ಕರೆನ ಕಾಕ. ಮತ್ತೆ ಇಲ್ಲಿ ರಾತ್ರಿ ಆದ್ರೆ ಏನು ಮಾಡೋದು? ನಡಿ, ಹಂಗೆ ಮಾಡಿ ರಾತ್ರಿ.
ಹೈ ಹೈ ಹೈ, ನಡಿ ನಡಿ. ಯವ್ವ, ಇಲ್ಲೇ ಹೇಳ್ಕೊತೀನ, ಮತ್ತೆ ಅಲ್ಲಿ ಮಠ ಬಂದ್ರ ನಂಗೂ ದೂರ ಆಗ್ತದೆ, ಅದಕ್ಕೆ ಇಲ್ಲೇ ಇಳಿಸ್ಬಿಡ್ಲೇನವ್ವ?
ಹ್ಞೂ ಹ್ಞೂ ಇಲ್ಲೇ ಐತಂತ ತಗೋ ಕಾಕ. ಅಲ್ಲಿ ಮತ್ತೆ ಮುಂದೆ ತೆಗ್ಗ ತಿನ್ನಿ ಅವೆಲ್ಲ ಅದಾವ. ನಮ್ಮ ಮನೆಗೆ ಹೋಗ್ಕೊಂತ ಇನ್ನರ ಎರಡು ದೂರ ಐತೆ ನಮ್ಮ ಮನೆ. ಎರಡು ಹೆಜ್ಜೆ ಇಟ್ರೆ ನಮ್ಮ ಮನೆ ಬಂತು. ಹ್ಞೂ ಆಯ್ತು ತಗೋ, ಇಲ್ಲೇ ಹೇಳ್ಕೊಲ್ಲೇನಂಗಾರ ನಾನು?
ಹ್ಞೂ ಹ್ಞೂ ಆಯ್ತು, ಇಲ್ಲಿ ಹೇಳ್ಕೊ.
ಮನೆಗೆ ಬಂದಿದ್ರೆ ಒಂದಿಟ್ಟು ಚಾರ ಕುಡ್ಕೊಂಡು ಹೋಗಿದ್ದೀಪ್ಪ ಕಾಕ. ಒಂದು ಚಾ ಕುಡಿಯಂತೆ ಬಾ. ಹ್ಞೂ ಇಲ್ಲ ಬಿಸಿ ರೊಟ್ಟಿ ಮಾಡ್ತಾನ, ತಿಂದು ಹೋಗಂತೆ ಅಂತ.
ಬ್ಯಾಡಿವ ಇರ್ವಾತ, ಮತ್ತು ಪಾಪ ನೀ ಮಾಡ್ಕೊಂಡು ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕನೋ, ಇರ್ಲಿ ತಗೋ.
ಹ್ಞೂ ಹುಡುಗರು ಬರ್ತಾವಲ್ಲ, ಅವು ಕಟ್ಟ ತಿನ್ನಕ್ಕೆ ಮಾಡಿಟ್ಟು ನಾ ಸ್ವಲ್ಪ ಏನಾರ ತಿಂದ ನಾ ಹೋಗ್ಬಿಡ್ತೀನಿ ಕಾಕ. ಮತ್ತೆ ಅಲ್ಲಿ ಹೋಗಿ ಕೆಲಸ ಮಾಡುವಾಗ ಸಾಕಾಗ್ತತೆ, ಮತ್ತು ಅವ್ರು ತಿನ್ನಂತಾರ. ಎಲ್ಲಿ ದಿನ ದಿನ ತಿನ್ನೋದು ಸರಿ ಅನ್ಸಂಗಿಲ್ಲಲ್ಲ, ಅದಕ್ಕೆ ಒಂದಿನ ತಿನ್ನಕ್ಕೆ ಚಂದ. ಹೆಂಗೆ ಗೆಳತಿ ನಾನು ಗೆಳತಿ ಅಂತ ಕೆಲಸ ನಾವು ಮತ್ತೆ ಇದನ್ನ ಮಾಡ್ರೆ ನಾಳೆ ಒಂದು ಹೋಗಿ ಒಂದು ಹಾಕಾವ. ಅದಕ್ಕಾಗಿ ಎಲ್ಲಿ ಬಡ ಬಡ ಮಾಡಿ ತಿಂದ ಹೋಗ್ಬಿಡ್ತಾನಂತ.
ಹಂಗೆ ಇರ್ಬೇಕು ನೋಡಿವ, ಇನ್ನೊಬ್ಬರು ಬಿಡಿದಾಗ ಇರಬಾರ್ದು.
ಹ್ಞೂ ಕಾಕ, ಅದಕ್ಕೆ ಅಂತಾರಲ್ಲ ಮಂದಿ, ಇನ್ನೊಬ್ಬರು ಗುಡಿದಾಗಿದ್ರೆ ಒಂದಿನ ಚಂದ, ಎರಡು ದಿನ ಚಂದ, ಮೂರನೇ ದಿನಕ್ಕೆ ಮಂದಿ ಮುಂದೆ ಹೇಳ್ಕೊಂತ ತಿರುಗ್ತಾರೆ. ಮತ್ತೆ ಅವ್ವ ಬರ್ಲಿ ತಡಿಲ್ಲ, ಹೇಳ್ತಾನೆ. ಹೋಮ್ವರ್ಕ ಏನೋ ಮಾಡವಲ್ಲ, ಬರೀ ಜಿಗಿದಾಡ್ತಾನೋ ಆಟ ಆಡ್ತಾನೋ ಅಂತ ಹೇಳ್ತಾನೆ. ಬರೀ ಒಂದು ಈಟ ಏನಾರ ಹೋಮ್ವರ್ಕ್ ಮಾಡಿ ಎಲ್ಲ ನೀನು ಬಡ್ಕೋ ತಡಿ, ಬರ್ಲಿ ಅವ್ವ ಹೇಳ್ತಾನೆ ನಿಂದ.
ಏನು ಹೇಳ್ತಿ ಹೇಳ್ಕೊ, ನಾನು ಹೇಳ್ತಾನೆ. ನೀ ಏನು ದೊಡ್ಡ ಮಾಡಿ ಏನ? ನೀ ಮಾಡಿದಾರಂಗ ಬಂದು ನನಗೆ ಹೇಳತ್ತಾಳ. ಹ್ಞೂ, ಮೊದಲ ನೀ ಮಾಡ, ಆಮೇಲೆ ನನಗೆ ಹೇಳು. ಹ್ಞೂ, ತಾನೇ ಇನ್ನೂ ಮಾಡಿಲ್ಲ, ನನಗೆ ಹೇಳಾಕತ್ತಾಳ. ಹ್ಞೂ, ಇನ್ನೂ ಮಾಡಿರೋ ಹೇಳ್ಬೇಕು. ಅಕ್ಕ ಆಗಿ ತಾ ಮಾಡಿಲ್ಲ, ತಮಗೆ ಹೇಳಕ್ಕೆ ಬಂದಾಳ. ಮತ್ತು ಅವ್ವ ಹೇಳ್ತಾನಂತ ಅವ್ವಾಗ ನಾನೇ ಹೇಳ್ತಾನೆ, ಹೋಗಿ ಹೇಳ್ಕೊಳ್ಳು ಅವ್ವಾಗ ಏನು ಹೇಳ್ತಿ ಅಂತೇಳಿ.
ಏ ಇಬ್ರು ಏನು ಜಗಳ ಮಾಡಾಕತ್ತೀರಿ? ಅವ್ವ ಬಂದ್ಲ, ಅವ್ವ ಬಂದ್ಲ.
ನಮ್ಮವ್ವ ಆಕಿ ಅವ್ವ ಬಂದ್ಲು, ಅವ್ವ ಬಂದ್ಲು.
ಇಬ್ರು ಹೊರಕ ಕುಂತ ಏನು ಮಾಡತ್ತೀರಿ? ಒಳಗರ ಕುಂದ್ರಬೇಕಿಲ್ಲ? ಹಾಂ, ತನ್ನಗ ಗಾಳಿ ಬಿಟ್ಟತಿ ಕಿವಿಗೆ, ತನ್ನ ಗಾಳಿ ಹೋದ್ರ ಹಿಂದಾಗಡೆ ಚಳಿ ಜ್ವರ ಬಂದ್ರೆ ಏನು ಮಾಡೋದು? ಒಳಗೆ ಕುಂತ ಆಟ ಆಡಕ್ ಬರೋದಿಲ್ಲ ನಿಮಗೆ?
ಹೇಳ್ತಾನೆ ತಡಿಲೇ ನಿಂದ ಅವ್ವನ ಮುಂದೆ. ಯವ್ವ ಯವ್ವ ನೋಡ್ಬೇಕಿ, ಈಕೆ ಹೋಮ್ವರ್ಕ್ ಮಾಡಿಲ್ಲ, ನನಗೆ ಹೋಮ್ವರ್ಕ್ ಮಾಡಂತ ಕೆಲಸ ಒಂದ ಸಮನ ನಂಗೆ ಕಾಟ ಕೊಡತ್ತಾಳೆ ಯವ್ವ ಈಕಿ. ನನಗೆ ಎಷ್ಟು ಕಾಟ ನೋಡ್ಬೇಕಿ. ಮೊದಲು ಆಕಿಗೆ ಮಾಡನ್ ಬೇ. ನಾನು ಇಲ್ಲೇ ಒಂದಿಟ್ಟು ಆಟ ಆಡ್ಕೊಂತ ಕುಂತನ, ದೋಸ್ತರ ಜೊತೆ ಹೋಗ್ಬೇಕಂದ್ರೆ ಬಿಡ್ಲಿಲ್ಲಿಕಿ. ಅಂಜಿಕ್ ಬರ್ತೈತೆ ನನಗೆ ಇಲ್ಲೇ ಇರಂತ ಅಂದ್ಲ. ಈಗ ನೋಡ್ರೆ ಹೋಮ್ವರ್ಕ್ ಮಾಡಿ ಹೋಮ್ವರ್ಕ್ ಮಾಡಿ ಅಂತ ಒಂದ ಸಮನ ನಂಗೆ ಕಾಟ ಕೊಡಕತ್ತಾಳ.
ಯಾಕ್ಲತ್ತ ಅವಂಗೆ ಕಾಟ ಕೊಡಕತ್ತೀರಿ? ನೀನು ಹೋಮ್ವರ್ಕ್ ಮಾಡ್ಕೊಂತ ಅವಂಗೂ ಹೋಮ್ವರ್ಕ್ ಹೇಳ್ಕೊಟ್ಟು ಅವ್ನು ಮಾಡಂಗಿಲ್ಲ ಅಂತ ನಾನು. ಯವ್ವ ಯವ್ವ, ಇಲ್ವೇ, ನಾನು ಮನೆಯೆಲ್ಲ ಕಸ ಹೊಡ್ಯಾತಿದ್ದೆ. ಅದಕ್ಕೆ ಅವ್ನಿಗೆ ಏನನ್ನಿ, ಇಲ್ಲಿ ಬಾಗ್ಲ ಕಸ ಹೊಡಿತಾನು, ಒಳಗೆ ಕುಂತ ಹೋಮ್ವರ್ಕ್ ಮಾಡ್ಕೋಗು, ನಾನು ಅಂಗಳ ಅಂಗಳ ಎಲ್ಲ ಕಸ ಹೊಡಿತೇನೆ, ಬಾಗ್ಲ ಎಲ್ಲ ಕಸ ಹೊಡೆದು ಅವ್ವ ಬರ್ಕೊಡ್ದ ನೀರು ಒಜ್ಜಿ ದೀಪ ಹಚ್ತಾನು, ನೀವು ಒಳಗೆ ಹೋಗಂತಂದ್ರೆ ನನಗೆ ನೀನು ಹೋಮ್ವರ್ಕ್ ಮಾಡಿಲ್ಲ ನನಗೆ ಹೇಳಕ್ಕೆ ಬರ್ತೀನಿ ಅಂತ ಕೇಸ್ ನನಗೆ ಅನ್ನ ತನ್ ಬೇವ. ಮತ್ತೆ ನಾ ಹೆಂಗೆ ಇವ್ನು ಹೇಳಿದೆ ಯವ್ವ? ಹೌದಲ್ಲ, ಹಂಗೆ ಮಾಡತ್ತೀನಿ ನೀನು? ಯಾಕೆ ಈಗ ಭಾಳ ಸೊಕ್ಕ ಬರಾಕತ್ತ ನಿನಗೆ? ಹಾಂ, ಅಲ್ಲ, ಆಕಿ ಎಂಥ ಚಂದ ಹೋಮ್ವರ್ಕ್ ಮಾಡ್ತಾನ ಅಂತ ಹೇಳಕತ್ರ ನೀನು ಹೋಮ್ವರ್ಕ್ ಮಾಡ್ಲ ಅಂತ ಹೇಳ್ತೀಯನ? ಆಕಿ ನನ್ನ ಕೆಲಸ ಇರ್ತಾವ ಮನ್ಯಾಗ, ಬಾಂಡೆ ತಿಕ್ತಾಳು, ಕಸ ಹೊಡಿತಾಳೆ, ಎಲ್ಲ ಮಾಡ್ತಾಳೆ. ನೀ ಏನು ಮಾಡ್ತಿಲ್ಲ? ಬರೀ ಆಟ ಆಡೋದು, ತಿನ್ನೋದು, ಬೀಳುದು, ಇದೊಂದು ನಿನ್ನ ಕೆಲಸದಿಂದ. ಚಂದ ಹೋಮ್ವರ್ಕು ಮಾಡಕ್ಕೆ ಬರಂಗಿಲ್ಲ ನಿನಗೆ?
ಇಲ್ವೇವ್ವ, ನಿಂಗೆ ಅಕ್ಕ ಸುಳ್ಳು ಹೇಳಾಕತ್ತಾಳ. ನಾನು ಹೋಮ್ವರ್ಕ್ ಎಲ್ಲ ಮಾಡ್ತೀನಿ ಅಂತ ಹೇಳಿ ನಾನು, ಆಕೆ ಇಲ್ಲ ಅಂತ ಹೇಳತ್ತಾಳ. ನೀನು ಮಾಡು, ನನಗೆ ಹೇಳಿಕೊಡು ಅಂತ ಹೇಳಿ ನಾನು.
ಇಬ್ಬರು ಬರೀ ನನ್ನ ಬೈಯೋದ ಮಾಡ್ತೀರಿ, ನಾನು ಇರೋದಿಲ್ಲ, ನಾನು ಹೊಕ್ಕನ್ ಎಲ್ಲಿಗ್ಯಾರ.
ಹೋಗಿ ನಡಿ, ನಾನು ನೋಡ್ತೀನಿ ಎಲ್ಲಿ ಹೋಕ್ಕಿ ಅಂತ. ಹೋಗಿ ಮನೆ ಬಿಟ್ಟು ಹೋಗಿ ಮೊದಲು. ಹೊಕ್ಕಾನಂತ ಹೊಕ್ಕಾನ ನಡಿ, ಅಡುಗೆ ಮಾಡ್ಕೊಡ್ತಾನ ತಿನ್ನಡ್ರಿ. ಬಡ ಬಡ ತಿಂದ ಹೋಮ್ವರ್ಕ್ ಮಾಡ್ಕೊಂತ ಕುಂದ್ರಂತರ ನಡ್ರಿ. ಯವಲತ ಯವ್ವ, ಬ್ಯಾಸರ ಬಂದೈತಿ ಯವ್ವ, ಹತ್ತಿ ಬಿಡಿಸಿ ಬಿಡಿಸಿ ನಡ ಭಾಳ ಸಾತಿ. ಒಂದಿಟ ದೀಪ ಹಚ್ಚೇವ, ನಾನು ಹೋಗಿ ಬಡ ಬಡ ತಿನ್ನಾಕ ಒಂದಿಟ್ಟು ಏನ್ರ ಅನ್ನ ಸಾರ ಮಾಡ್ತಾನ. ನಾ ತಿಂದ ಮತ್ತು ಇವ್ರ ಮನೆಗೆ ಹೋಗ್ಬೇಕದ. ಹಾಂ, ಅವ್ರ ಮನೆಗೆ ಹೋಗಿ, ಜಯಗಳ ಮನೆಗೆ ಹೋಗಿ ಸ್ವಲ್ಪ ಬಾಂಡ್ಯ ಇರ್ತಾವ, ಅವ್ನು ಹೋಗಿ ತಿಕ್ಕಿ ಬರ್ತಾನಂತ.
ಯವ್ವ ಯವ್ವ, ನಿಂಗೆ ಆರಾಮಿಲ್ಲ ಅಂದ್ರೆ ನಿಮ್ಮ ಮನ್ಯಾಗ ಇರ್ಬೆ. ಇವತ್ತೊಂದಿನ ಹೋಗಿ ನಾ ತಿಕ್ಕಿ ಬರ್ತಾನೆ. ತಿಕ್ಕಿ ಬರ್ಲೇನ್ ಬೇ? ಹಾಂ, ಎಲ್ಲ ಹೋಮ್ವರ್ಕ್ ಮಾಡ್ಕೊಂಡು ಹೋಗಿ ಬಾಂಡೆ ತಿಕ್ಕಿ ಬರ್ತಾನೆ. ಬಾಂಡೆ ಅಷ್ಟಲ್ವೇ ಯವ್ವ?
ನೀನು ಹೊಕ್ಕಿಯ? ಆತು, ಹೋಗಿ ಬಾ. ನಂಗೂ ಯಾಕೋ ಜ್ವರ ಬಂದಂಗೆ ಅದಾವ. ಮತ್ತು ಎಲ್ಲಿ ಅಲ್ಲಿ ಹೋಗಿ ತಂಪನ್ಯಾ ಮಾಡೋರಾಗ ಜೋರು ಬಂದ್ರೆ ಏನು ಮಾಡೋದು? ಅದಕ್ಕೆ ಹೋಗಿ ಬರ್ತಾನಂದ್ರೆ ಹ್ಞೂ, ಹೋಗಿ ಬಾ.
ಯವ್ವ, ಹೇಳ್ತಾನ ಮತ್ತವ್ರ ಏನಾರ ತಿನ್ನಂದ್ರ ನಾ ತಿಂದು ಬಂದನು.
ಹೇಳ, ನಮ್ಮ ಅವ್ವಾಗ ಜ್ವರ ಬಂದಿದ್ದು, ಅದಕ್ಕಾಗಿ ನಾನ ಬಂದನಕ್ಕ. ನಾಳೆ ಅವ್ವ ಬರ್ತಾಳೆ ಬೆಳಿಗ್ಗೆ. ಇವತ್ತೊಂದಿನ ನಾನ ಬಂದ ನಂಟಿ ಅಕ್ಕಾರ ಏನರ ಅನ್ನ ಅಂದ ಕಾಸು ಹೋಗಿ ಆಟ ಬಾಂಡಿ ತಿಕ್ಕಿ ಬಾ. ಏನಿಲ್ಲ ಇದ್ರ ಬಟ್ಟೆದು ಇದ್ರ ಅವನ ಇಡ. ನಾಳೆ ನಾ ಹೋಗಿ ಒಗ್ಯಾನ ಒಗಿತಾನೆ. ನೀವು ನೀವು ಒಗ್ಯಾನ ಒಗ್ಯಾಕ ಹೋಗಬೇಡ. ಮತ್ತು ಹಸುನದು ಆಗಿದ್ರ ಬೈತಾರ ಅವ್ರ. ಬಾಂಡೆ ಇಟ್ಟ ಹಸುನಿಗೆ ತೊಳೆದ ಕಾಸು ಬಾ.
ಹಾಂ ಯವ್ವ, ಹಸುನಾಗ ತೊಳಿತಾನೆ. ತೊಳ್ದಿನಲ್ಲಿ ನೋಡಿ ಅಲ್ವೇ ಯವ್ವ, ಹಂಗೆ ತೊಳಿತಾನೆ ತಗೋ. ನಿಮ್ಮ ಮತ್ತೆ ನಿಂಗೆ ಜ್ವರ ಬರತ್ತಾವನ್ನತ್ತಿದಿ. ಮತ್ತು ನೀವು ಹೋಗಿ ಮಾಡಿ ಬಂದಂದ್ರೆ ಕರ್ಣ ಜ್ವರನ ಬರ್ತಾವ. ಮತ್ತು ಈಗ ನಡಾನು ಸಾತನತ್ತಿದಿ. ಪಾಪ, ನೀನು ಹಬ್ಬ ಹಾಕಿ ಎಲ್ಲ ಮಾಡ್ಬೇಕು. ಈ ಕಡೆ ಮನ್ಯಾಗಿಂದು ಮಾಡಬೇಕು, ಈ ಕಡೆ ಹೊಲಕ್ಕೂ ಹೊಕ್ಕಿ, ಮತ್ತು ಅವ್ರ ಮನೆಗೆ ಅಡುಗೆ ಮಾಡಕ್ಕೆ ಹೊಕ್ಕಿ, ಬಾಂಡೆ ತಿಕ್ತಿದಿ, ಒಗ್ಯಾನ ಒಗಿತಿದಿ, ಎಲ್ಲ ನೀನು ಒಬ್ಬಾಕೆ ಮಾಡ್ತಿದಿ. ಮತ್ತು ನಿನಗೆ ಆರಾಮ ಉಳಿದಿರ್ತದನ್ನ. ಮತ್ತು ಪಾಪ ನಿಂಗೂ ಎಷ್ಟಂತ ಮಾಡ್ತಿದಿ. ನಾನು ದೊಡ್ಡಾಕಿ ಆದ್ಮೇಲೆ ನಾನು ನಿಂಗೆ ಡಾಕ್ಟ್ರ್ ಆಗಿ, ಇಲ್ಲಾಂದ್ರೆ DC ಆಗಿ, ಇಲ್ಲಾಂದ್ರೆ ಇಂಜಿನಿಯರ್ ಆಗಿ, ಏನಾರ ಒಂದು ಆಗಿ, ಇಲ್ಲ ಟೀಚರರ ಆಗ್ತೀನಿ, ಏನಾರ ಒಂದು ಆಗ್ತೀನಿ ಅವ್ವ. ಎಲ್ಲ ಆಗಿ ಕ್ಯಾಸ ನಾ ದುಡಿದು ನಿಂಗೆ ರೊಕ್ಕ ತೊಗೊಂಬಂದು ಕೊಡ್ತೇನೆ ನಾ. ನಿನ್ನ ರಾಣಿ ರಾಣಿ ನೋಡ್ಕೊಂಡಂಗೆ ನೋಡ್ಕೊತೇನೆ ಬೇವ ನಾನು. ನೀನು ಯಾರು ಹಂಗಾತ್ ಹಿಂಗಾತ್ ಅಂತ ಅನ್ಬಾರ್ದು. ನಿನ್ನ ಅಷ್ಟು ಚಂದ ನೋಡ್ಕೊತಾನೆ ನಾನು. ನೀ ಏನು ಯೋಚನೆ ಮಾಡಬೇಡ ಏನು ಬೇ. ನಿನ್ನ ಭಾಳ ಚಂದ ನೋಡ್ಕೊತಾನೆ ನಾನು. ಇವ್ ನೋಡ್ಕೊಲಿಲ್ಲ ಅಂದ್ರೆ ನಾನು ನಿನ್ನ ನೋಡ್ಕೊತೇನೆ. ನಾ ಮದ್ವಿನ ಆಗೋಲ್ಲ, ನಿನ್ನ ನೋಡ್ಕೊಂತಾನ ಇರ್ತೇನೆ ನಾನು. ಪಾಪ, ನೀ ಎಷ್ಟು ಕಷ್ಟಪಟ್ಟಿದಿ, ನಿನ್ನಷ್ಟು ಕಷ್ಟ ಯಾರೂ ಪಟ್ಟಿಲ್ಲ. ನೀನು ಭಾಳ ಕಷ್ಟಪಟ್ಟಿಯವ್ವ, ಅದಕ್ಕೆ.
ಯವ್ವ, ನನ್ನ ಮಗಳು, ನನ್ನ ಬಂಗಾರದಂಥ ಮಗಳು ಸಿಗ್ಬಿಟ್ಟು ಯವ್ವ ನೀ ನನಗೆ. ಆ ದೇವರು ಏನು ಗಂಡನ ನೆಟ್ಟಗೆ ಕೊಡ್ತಿದ್ರು.